ಬಾಗಲಕೋಟದವರು ನಿಮ್ಮ ಸ್ಥಳೀಕರು ಇಲ್ಲಿ ಬಾಗಲಕೋಟನಾಗ ಬಹಳಷ್ಟು ಕಾಂಗ್ರೆಸ್ನಾಗ ಲೀಡರ್ ಇದ್ರು ಬಾಗಲಕೋಟನಾಗ ಬಹಳಷ್ಟು ಹೆಣ್ಮಕ್ಳು ಇದ್ದರು ಕ್ರಿಮಕ್ ಕೊಡ್ಲಾರ್ದೆ ರಂಜಾನ್ ಆಚರಣೆ ಮಾಡುವಂತ ರೋಜಾ ಆಚರಣೆ ಮಾಡುವಂತ ಕುಟುಂಬಕ್ಕೆ ಕಾಂಗ್ರೆಸ್ನವರು ಇವತ್ತು ಟಿಕೆಟ್ ಕೊಟ್ಟಾರ ಸನಾತನ ಧರ್ಮ ಉಳಿಬೇಕು ಬೇಡ ಸನಾತನ ಧರ್ಮ ಉಳಿಬೇಕು ಹಿಂದೂಗಳ ಸ್ವಾಭಿಮಾನಿದ್ರೆ ಇವತ್ತು ಪರ್ವತ ಕೂಡ ಗದ್ದೆಗೊಂಡ್ರ ಐದು ಲಕ್ಷ ಮತಗಳಿಂದ ನೀವು ಹೇಳಿ ನಾವು ವಿನಂತಿ ಮಾಡ್ಕೋತೀನಿ ಅವರು ನಿಮ್ಮ ಊರಲ್ಲ ಇಲ್ಲಿ ಅಪ್ಪ ಯಾವನೋ ಹೇಳ್ತಾನೆ ಕಾಂಗ್ರೆಸ್ ಲೀಡರು ಈ ಊರಿನ ಮಗಳ ಮತ್ತಿಲ್ಲಿ ಕಾಂಗ್ರೆಸ್ನಾಗ ಒಬ್ಬ ಹೆಣ್ಣು ಮಗಳಿಗೆ ಕೇಳಿದ್ದಾಳಲ್ಲ ಯಾಕೆ ಟಿಕೆಟ್ ಕೊಡಲಿಲ್ಲ ಇವತ್ತು ಬಾಗಲಕೋಟೆ ಜನ ಅಂತ ತೋರಿಸಲಿಕ್ಕೆ ಈ ಲೋಕಸಭೆಯಿಂದ ಗದ್ದೆಗೌಡ್ರನ್ನ ಆಯ್ಕೆ ಮಾಡೋದ್ರ ಮೂಲಕ ಇನ್ನು ಮುಂದೆ ಯಾರು ಬಾಗಲಕೋಟೆಗೆ ಹೊರಗಿಣಿಸಿಲ್ಲ ಬಂದ್ರೆ ಬಂದ ಹಂಗ ನೀವು ಗಟ್ಟಿ ಹಾಕ್ಬೇಕು పట్ట సి బ్యా బసవేశ్వర సంఘ సక్రె కార్ఖాను హతారు బిజాపూర్ అదే దందా మణే బాగలక ఎంఎల్ ఎందు బిజాపూర్ జాత్ర ముగదల్ ఈ బిజాపూర్ జాత్ర ముగ్సం బాగల్కొట్ శిఫ్ట్ ఆగారోదవ్ ఎలా కుటుంబ అదే ನಿಮ್ಮ ಸ್ವಾಭಿಮಾನ ಬಿಟ್ಟು ಇವತ್ತು ಹೇಳ್ತಾರ ಪಂಚಮಸಾಲಿಗಳು ಓಟ್ ಹೇಳಿ ನಾ ಕೇಳ್ತೀನಿ ಶಿವಾನಂದ್ ಪಾಟೀಲಿಗೆ ಟೂ ಎ ಸಲುವಾಗಿ ನೀ ಏನು ಹೋರಾಟ ಮಾಡಿದ್ದೀಯಾ ಟೂ ಎ ಸಲುವಾಗಿ ವಿಧಾನಸಭೆಯಲ್ಲಿ ಏನು ನೀನು ಪ್ರಯತ್ನ ಮಾಡಿದ್ದೀಯಾ ಇನ್ನೊಬ್ಬ ಕೇಳ್ತಾನೆ ನನಗೆ ಅಪ್ಪನ ಬಗ್ಗೆ ಮಾತಾಡ್ತಾನೆ ನೀವು ಇಬ್ರು ಏನು ಅಪ್ಪನ ಬಗ್ಗೆ ಮಾತಾಡಲ್ಲ ನಿಮ್ಮ ಅಪ್ಪಗೆ ಹೊಟ್ಟಿದ್ರ ಟು ಎ ಸಾಲಿ ಕೊಡಿಸ್ಬೇಕು ನೀವೇನೇನು ಮಾಡ್ರಿ ಎಲ್ಲ ನನ್ನ ಬಳಿ ಯಾದಿ ಇದೆ ಮುಗ್ಧ ಪಂಚಮಸಾಲಿ ಸಮಾಜ ಇವರ ಹೇಳಿಕೆಗೆ ತಲೆ ಕೆಡಿಸ್ಬೇಡ್ರಿ ಕ್ಯಾಂಡಿಡೇಟು ಪಂಚಮಸಾಲಿಯವ್ರು ಹೊಟ್ಟು ಬಿಡ್ತಾರೆ ಅವರಪ್ಪ ಮುಸ್ಮಾನ್ ರೀ ಓಟ್ ಬಿಡ್ತಾರ ನಾವು ದಿನ ರೋಜಾ ಮಾಡ್ತೀವಿ ನಮಾಜ್ ಮಾಡ್ತೀವಿ ಅಂತ ಹೇಳಿ ಅದಕ್ಕೆ ಸೆಟ್ ಓಟ್ ಹಾಕ ಒಬ್ಬ ಮುಸ್ಲಿಮದು ಒಬ್ಬ ಪಂಚಮ ಸಾಲಿದು ಒಬ್ಬ ಸೆಟ್ರುದು ಓಟ್ ಬಿಡ್ಕೊ ತಟ್ಟ ಹತ್ತಾರ ರಂಜಾನ್ ಬಂದ್ರ ನಮಾಜ್ ಬೀಳ್ತಾರ ರಂಜಾನ್ ಬಂದ್ರೆ ರೋಜಾ ಮಾಡ್ತಾರ ನಾಳೆ ಬಾಗಲಕೋಟೆ ಹೆಣ್ಮಕ್ಕಳ ರಕ್ಷಣೆ ಮಾಡೋರು ಯಾರು ಹುಬ್ಬಳ್ಳಿ ಘಟನೆಗೆ ಶಿವಾನಂದ ಪಾಟೀಲ್ ಹೇಳ್ತಾನೆ ಅದೊಂದು ಆಕಸ್ಮಿಕ ಘಟನೆ ಹಂಗಾದ್ರೆ ನಿಮ್ಮನೆಗೆ ಆಗಿದ್ರೆ ಏನು ಮಾಡ್ತಿದ್ಯಪ್ಪ ಶಿವಾನಂದ ಪಾಟೀಲ ಏನ ಕೊಡಿರ್ಬೇಕು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾನು ಏನಾರು ಮಾಡ್ತೀನಿ ಅಂದ್ರೆ ಬಾಗಲಕೋಟೆಯವರು ಸ್ವಾಭಿಮಾನಿಗಳದಾರ ಅವರು ತಮ್ಮ ಜಿಲ್ಲೆಯ ಪ್ರತಿನಿಧಿತ್ವನ ಬಿಟ್ಟು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂತ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ ಯಾವ ರೀತಿ ಗದ್ದಿಗೌಡರು ಕೆಲಸ ಮಾಡ್ಯಾರ ಸ್ವಲ್ಪ ಮಾಡಿಲ್ಲ ನಿಮ್ಮ ಮನಸ್ಸನ್ನಾಗಿದ್ರು ಯಾರ ಮನಿ ಮುರಿ ಕೆಲಸ ಗದ್ದಿಗೋಡ್ರು ಮಾಡಿಲ್ಲ ಯಾರು ಹೊಲ ಮನೆ ಕಸಗೋ ಅಂತದ್ದು ಗದ್ದಿಗೋಡ್ರ್ರು ಮಾಡಿಲ್ಲ ನಮ್ಮ ರಮೇಶ್ ಶಿಕ್ಷಣವ್ರು ಅಟ್ಟೆ ಅವರು ಯಾರಿಗೂ ತಟ್ಟು ಮಾಡೋದು ರಾಜಕೀಯ ದ್ವೇಷ ಮಾಡುವಂಥದನ್ನ ಮಾಡಿಲ್ಲ ಇಂಥ ಅಭ್ಯರ್ಥಿಗಳು ಬಿಜೆಪಿ ಇಬ್ರು ಅದಾರ ನೀವೇನಾರೇ ಕಾಂಗ್ರೆಸ್ಗೆ ಓಟ್ ಹಾಕಿದ್ರ ಏನಮ್ಮ ರಾಹುಲ್ ಗಾಂಧಿ ಬಟಾಟಿಂದ ಬಂಗಾರ ತೆಗೆಯುವ ರಾಹುಲ್ ಗಾಂಧಿ ಏನ್ ಮಾಡ್ತಾ ಗೊತ್ತ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ